ಕೂಡ ಈ ಶುಗರ್ ಫ್ಯಾಕ್ಟರಿಯನ್ನ ಮತ್ತೆ ಒಂದು ಒಳ್ಳೆಯ ಶುಗರ್ ಫ್ಯಾಕ್ಟರಿ ಅಂತ ಹೇಳಿ ಅದನ್ನ ಹೆಸರು ಮಾಡೋಣ ಜವಾಬ್ದಾರಿಯನ್ನ ಹೊತ್ಕೊಂಡು ಇವತ್ತು ತಮ್ಮೆಲ್ಲರನ್ನ ಕಟ್ಕೊಂಡು ಒಂದು ಪಲ್ಲ ಮಾಡಿಕೊಂಡು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ವಿಧಾನ ಪರಿಷತ್ ಸದಸ್ಯರಂತ ಚಂದ್ರರಾಜ್ ಹಟ್ಟಿ ಹೊಡೆ ಅವರೇ ಅಸ್ಸಿಗೆ ಮತ್ತು ಏನು ವೇದಿಕೆ ಮೇಲೆ ಕುತ್ಕೊಂಡಿದ್ದಾರೆ ನಮ್ಮ ಬ್ಲಾಕ್ ಬಿಜೆಪಿ ಬ್ಲಾಕ್ ಅಧ್ಯಕ್ಷರೇ ವೇದಿಕೆ ಮೇಲೆ ಕೊಳದಂತ ಎಲ್ಲ ನಮ್ಮ ಬಲಪ್ರಭಾ ಶುಗರ್ ಫ್ಯಾಕ್ಟರಿ ಪುನಶ್ಚೇತನ ಪಾನೆಲ್ನ ಹದಿನೈದು ಜನ ಅಭ್ಯರ್ಥಿಗಳೇ ಮುಖಂಡರೇ ರೈತ ಬಾಂಧವರೇ ಅನ್ನ ತಾಂಧರೆ ಮಾಧ್ಯಮದ ಎಲ್ಲರನ್ನ ಬಾಂಧವರು ಇಲ್ಲಿವರೆಗೆ ಬಹಳಷ್ಟು ಗಮನ ಕೊಟ್ಟು ಬಹಳಷ್ಟು ಶಾಂತ ರೀತಿಯಿಂದ ಪ್ರತಿಯೊಬ್ಬರ ಮಾತಾಡ್ತು ತಿಳ್ಕೊಂಡಿದ್ದೀರ ತಾವು ಕೂಡ ಪ್ರಬುದ್ಧರಿದ್ದಾರೆ ಇಲ್ಲಿ ಕುಳಿತಂತವರು ರೈತರು ಯಾರಾದ್ರೂ ದಡ್ರು ಅಂತ ತಿಳ್ಕೊಂಡ್ರೆ ಅವರೇ ದಡ್ರೆ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ ನಾನು ಕೂಡ ಒಬ್ಬ ರೈತನ ಮಗಳು ಒಬ್ಬ ರೈತನ ಹೆಂಡತಿ ಹತ್ತೊಂಬತ್ತು ನೂರ ಅರವತ್ ಒಂದನೇ ಇಷ್ಟಿನ ಬಂಧುಗಳೇ ನಮ್ಮ ಗ್ರಾಮೀಣ ಕ್ಷೇತ್ರದ ಬಾಳತಮ್ಮಂದರು ಕೂಡ ಬಂದಿದ್ದಾರೆ ಒಂಬತ್ನೂರ ಅರವತ್ ಒಂದನೇ ಇಶ್ವಿನಲ್ಲಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ರಜಿಸ್ಟ್ರೇಷನ್ ಆಗುತ್ತೆ ಅರವತ್ತೈದು ವರ್ಷದ ಹಿಂದೆ ಬಸವನಿ ಅವರು ಇನಾಮದಾರ್ ಅವರು ಜಾನಿಕೊಪ್ಪ ಅವರು ನಮ್ಮ ಮಾವನವರಾದಂತಹ ದಿವಂಗತ ಖುಷಿತಪ್ಪ ಹೆಬ್ಬಾಳಕರ್ ಅವರು ಮತ್ತು ಕೆಲವು ಹಿರಿಯರು ಈ ಭಾಗದಲ್ಲಿ ರೈತರಿಗೆ ಒಂದು ಕಾಯಕತ್ವ ಮಾಡಬೇಕು ಅನ್ನುವಂತ ಬಹಳ ಒಳ್ಳೆಯ ವಿಚಾರವನ್ನು ಇಟ್ಟುಕೊಂಡು ಹತ್ತೊಂಬತ್ತು ನೂರ ಒಂದರಲ್ಲಿ ಶ್ರೀ ಮಲಪ್ರಭಾ ಶುಗರ್ ರಜಿಸ್ಟ್ರೇಷನ್ ಮಾಡ್ತಾರೆ ಮಧುಗಳ ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ ಆ ಕಾಲದಲ್ಲಿ ಎಂತ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಅವ್ರು ಮಾಡಿ ಎಲ್ಲ ರೈತರಿಗೊಂಡು ಈ ನಾಲ್ಕು ಐದು ತಾಲೂಕದಲ್ಲಿ ಧಾರವಾಡವರಿಗೆ ಅಡ್ಡಾಡಿ ಹತ್ತು ವರ್ಷ ತಮ್ಮ ಹತ್ತು ವರ್ಷ ಶೇರ್ ಕಲೆಕ್ಟ್ ಮಾಡಿ ಹತ್ತು ವರ್ಷ ಅಡ್ಡಾಡಿ ಈ ಶುಗರ್ ಫ್ಯಾಕ್ಟರಿ ಕಟ್ಟಿದಾಗ ಹತ್ತೊಂಬತ್ತು ನೂರ ಒಂದನೇ ಇಶುವಿನಲ್ಲಿ ಈ ಶುಗರ್ ಫ್ಯಾಕ್ಟರಿ ಮೊದಲನೇ ಕ್ರಷಿಂಗ್ ಅನ್ನ ಮಾಡಿ ಈ ಶುಗರ್ ಫ್ಯಾಕ್ಟರಿ ಕಟ್ಟಾಗ ಒಂದು ದಿನ ಒಂದು ರಾತ್ರಿ ಒಂದು ಹಗಲು ಸಾಲಲ್ಲ ಹತ್ತು ವರ್ಷ ನಮ್ಮ ಹಿರಿಯರು ಕಷ್ಟಪಟ್ಟು ರೈತರು ಎಲ್ಲರನ್ನು ಕೂಡಿಸಿಕೊಂಡು ರೈತರಿಂದ ದೊಡ್ಡ ಹೆಸರನ್ನ ಮಾಡಿದಂತ ಮಲಪ್ರಭ ಶುಗರ್ ಫ್ಯಾಕ್ಟರಿ ಇವತ್ತು ಈ ಒಂದು ಶುಗರ್ ಫ್ಯಾಕ್ಟರಿ ಒಂದು ಕಾಯಕಲ್ಪ ಕೊಡಬೇಕು ಅಂತ ಹೇಳಿ ಈ ಭಾಗದ ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರು ನನ್ನ ಹತ್ರ ಮಾತನಾಡಿದಾಗ ಖಂಡಿತ ನೀವು ಮಾಡೋಣ ತಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ನಾನು ಅವರು ತಮ್ಮ ಖಾನಾಪುರ್ ಶಾಸಕರನ್ನ ವಿಶಾಲ್ ಅವರು ಮತ್ತು ಕೆಲವು ರೈತ ಮುಖಂಡರು ಎಲ್ಲರೂ ಜೊತೆಗೂಡಿ ಮಾತನಾಡಿ ಬಹಳಷ್ಟು ನಾಯಕರುಗಳು ಕೂಡ ನಮ್ಮ ಮನೆಗೆ ಬಂದಿದ್ರು ಯೂನಿಯನ್ದವರು ಬಂದಿದ್ರು ಬಹಳಷ್ಟು ಜನರು ಬಂದಿದ್ರು ರೈತ ಮುಖಂಡರು ಬಂದಿದ್ರು ಈ ಕಾರ್ಖಾನೆಯನ್ನು ಹೀಗೆ ಬಿಟ್ಟರೆ ಮುಂದೆ ಒಂದು ದಿನ ಬಹಳ ಕೆಟ್ಟ ಪರಿಸ್ಥಿತಿ ಬರುತ್ತೆ ಈ ಭಾಗದ ರೈತರನ್ನ ಒಂದು ದಿನ ಗತ ರೋಗದಲ್ಲಿ ಮರಿಸಿದಂತ ಕಾರ್ಖಾನೆ ಇದೆ ಹೆಮ್ಮೆಯ ಕಾರ್ಖಾನೆ ಇದೆ ಇದನ್ನು ಏನಾದರೂ ಮಾಡಿ ಎಲ್ಲರೂ ಇದನ್ನು ಉಳಿಸಿ ಅಂತ ಹೇಳಿದಾಗ ನಾನು ಆಯ್ತು ಮಾಡಬೇಕಾದ ನನ್ನ ಬಂಡವಾಳ ಇದೆ ಅಂತ ನಾನು ಮುಂದುವರಿಸಲಿಕ್ಕೆ ನಾನು ಸಹಕಾರವನ್ನು ಕೊಡೋದು ಆದ್ರೆ ಏನಾಗ್ತಾ ಇದೆ ನಾವು ಒಂದು ವಾರದಿಂದ ಬೆಂಗಳೂರಿನಲ್ಲಿ ಮೈಸೂರು ದಸರಾ ಇರೋದ್ರಿಂದ ಮಹಿಳಾ ದಸರಾ ಉದ್ಘಾಟನೆ ಸೊ ವಿವಿಧ ನನ್ನ ಒಂದು ಜವಾಬ್ದಾರಿ ಇರೋದ್ರಿಂದ ಒಂಚೂರು ತೊಂದರೆ ಇರೋದ್ರಿಂದ ಬೆಂಗಳೂರಲ್ಲೇ ಉತ್ಕೊಳ್ಳಬೇಕಾಗಿರುವಂತ ಪರಿಸ್ಥಿತಿ ಬಂತು ನಾನು ಡೈಲಿ ಕೇಳ್ತಾ ಇದ್ದೆ ಎಲ್ಲರ ಹತ್ರ ನೆಟ್ ನಡೀತಾ ಇದೆ ಅಂತ ಬಾಬಾ ಸಾಹೇಬ್ ಪಟ್ಟಿಗೆ ಫೋನ್ ಮಾಡ್ತಾ ಇದ್ದೆ ತಮ್ಮನೆ ಮಾತಾಡ್ತಾ ಇದ್ದೆ ಒಂದ್ ಮೂರು ವಿಡಿಯೋಗಳು ಕೂಡ ನಮ್ಮ ಕ್ರಿಯೆಗಳು ನನಗೆ ಕಳಿಸ್ಕೊಡ್ತು ಒಂದು ವೇಳೆ ಒಂದು ಮಾತನ್ನ ಹೇಳ್ತೀನಿ ಹೊರಗಿನವರು ಅಂತ ಒಂದು ಮಾತಾಡ್ತಾರೆ ಇಲ್ಲ ಖಾಸಗೀಕರಣರ ಅಂತ ಒಂದು ಮಾತಾಡೋದು ಈ ಎರಡು ಮಾತನ್ನ ಬಿಟ್ಟು ಬೇರೆ ಏನ್ ಮಾತಾಡ್ತಾರೆ ಅನ್ನೋದು ನೀವು ಹೇಳ್ಬೇಕು ಒಂದೇ ಒಂದು ಒಂದು ವರ್ಗೀನೋರು ಅಂತಾರೆ ಖಾಸಗೀಕರ್ ಅಂತಾರೆ ನಾವು ವರ್ಗಿನವ್ರು ಹೇಗಾಗ್ತೀವಿ ಫೌಂಡರ್ ಡೈರೆಕ್ಟ್ ನಮ್ಮ ಮಾವರಿದ್ದಾಗ ಫೌಂಡರ್ ಡೈರೆಕ್ಟ್ರು ನಮ್ಮ ವಿರಬತ್ತಪ್ಪ ಹಟ್ಟಿ ಹೊಳ್ಳೆಯವರಿದ್ದಾಗ ನಾನು ಎಪ್ಪತ್ತೈದನೇಷಿಯಲ್ಲಿ ಹುಟ್ಟಿದಂಥವಳು ನಮ್ಮ ಅಜ್ಜ ಎಪ್ಪತ್ತೇಳನೇ ಇಷ್ಟ ಸತ್ತ ತಕ್ಷಣ ನನ್ನ ಹೆಸರು ಲಕ್ಷ ಎಪ್ಪತ್ತೇಳನೇ ಇಷ್ಟಮಿ ಒಳಗಡೆ ನಮ್ಮ ಮನೆದ ನಮ್ಮ ತಂದೆ ಶೇರ್ ನಮ್ಮ ತಾಯಿ ಶೇರ್ ನಾಲ್ಕು ಚಿಕ್ಕದವಾಗಿದ್ರೆ ಅವ್ರಿಗೆ ಅವ್ರ ಶೇರ್ ಅವ್ರ ಶೇರ್ ಅವ್ರೆಲ್ಲ ಮಕ್ಕಳ ನಮ್ಮ ಸ್ವಾದ ನಮ್ಮ ಕುಟುಂಬದಾಗ ಅಟ್ಟಿ ಒಳ್ಳೆಯ ಈಗ ಹೆಸರು ಇಟ್ಕೊಂಡು ಅಂತ ಹೇಳ್ತಿದ್ರು ಹುದಾರ ಕುಟುಂಬದಾಗ ನಲ್ವತ್ತು ಒಂದ ಶೇರ್ ಆಗಿನ ಕಾಲದಲ್ಲಿ ನಾವೇ ಹೋರ್ಗೆ ನಾವು ಹಾಕ್ತೀವಿ ಹೆತಿ ಇದ್ದು ಇದೇ ಬೆಳದ ಬೆಳ ತಾಲೂಕಿನಾಗ ಅನ್ನ ಉಣ್ಣ ಇದ ತಾಲೂಕಿನಾಗ ರೈತಿ ಮಾಡಿ ನಮ್ಮಪ್ಪ ರಾತ್ರಿ ಹಲ್ಲಿ ಕಬ್ಬು ನೀರ್ ಹಾಸಿ ಎಫ್ರಿಲ್ ದ್ ಕಳಿಸಿದಂತ ಇತಿಹಾಸದಲ್ಲಿ ಬಂದಂತ ಮನಿರದ ಮಗಳು ನಾನು ಮಗನವನು ಕಬ್ಬು ಅವರಿಗೆ ಇಲ್ಲಿ ಎರಡಕ್ಕೆ ಅಂತ ಕಾಸ್ತೀಕರಣ ಅಂತ ಕಾಸ್ತೀಕರಣ ಮಾಡಿದ್ರೆ ಅನ್ನುವಂತ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕೈ ಹಾಕಿದ್ದೇನೆ ಹೊರತಾಗಿ ನನಗೆ ಬಹಳ ಒಂದು ಗುರಿ ಸ್ಪಷ್ಟವಾಗಿದೆ ನನ್ನ ಎದುರುಗಳು ನಾವ್ ಯಾವತ್ತಿದ್ರು ಹಂತ ಹಿಂತ ಕೆಲಸ ಕೈ ಹಾಕರೋ ಅಲ್ಲ ನನ್ನ ಎದುರುಗಳ ಒಂದು ಗುರಿ ಏನು ಗುರಿ ಐತಿ ಅಂತಂದ್ರ ಒಂದು ಕಾಲದಾಗ ಬಹಳ ಜನ ನಾನು ಭಾಸಕ್ಕೆ ಬಂದಿದ್ದೇನೆ ಶುಗರ್ ಫ್ಯಾಕ್ಟ್ರಿ ಒಂದು ಕಾಲದಾಗ ಬಹಳ ಜನ ಹೆಮ್ಮೆ ಪಡುವಂತ ಶುಗರ್ ಫ್ಯಾಕ್ಟ್ರಿ ಹೈವೇ ಮೇಲಿನ ಶುಗರ್ ಫ್ಯಾಕ್ಟ್ರಿ ಮತ್ ಅದೇ ರೀತಿ ನಾಳೆ ಹೆಸರು ತಮ್ಮ ಅಂತ ನೀವು ಮುಂದಾಗಪ್ಪ ಅಂತ ಹೇಳಿ ಅವ್ರಿಗೆ ನಾನು ಭವಿಷ್ಯರ ಆಶೀರ್ವಾದದಿಂದ ನನ್ನ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಈಗ ಅವರು ಅವನ್ ಮಾತ್ರ ಹೇಳ್ತೀನಿ ನಾನು ಅವರು ಏನು ಮಾಡೋರು ಹೆಂಗ ಇದನ್ನ ಪುನಶ್ಚೇತನ ಮಾಡೋರು ಏನಾದರೂ ಪ್ರಣಾಳಿಕೆ ಬೇಕಲ್ಲ ಅದನ್ನು ಹೇಗೆ ತಗೊಂಡು ಹೋರ ಮುಂದೆ ಸಾಲ ಐವತ್ತೈದು ವರ್ಷ ಹಿಂದೆ ಕಟ್ಟಿದಂತ ಶುಗರ್ ಫ್ಯಾಕ್ಟರಿ ಅದನ್ನು ನಾವು ಮಾಡರ್ನೈಸೇಷನ್ ಮಾಡಬೇಕು ಮಷೀನರಿಗಳನ್ನು ಬಸಾ ಮಾಡಬೇಕು ಕಾರ್ಖಾನೆ ಕಾರ್ಮಿಕರ ಅನೇಕ ಸಮಸ್ಯೆಗಳ ಅದಕ್ಕೆ ಸ್ಪಂದನೆ ಕೊಡ್ಬೇಕು ಕಡಿಮೆ ಅಂತ ಹೇಳ್ತಾ ಇಲ್ಲ ನಾನು ಮೊದಲೇ ಹೇಳದೆ ರೈತರನ್ನ ಬ್ಯಾಟರ್ ಅಂತ ತಿಳ್ಕೊಂಡವರೇ ಮಹಾಮೂರ್ಖ ಮಹಾ ಬ್ಯಾಟರ್ ನಮಗೂ ಕೂಡ ಆ ಶುಗರ್ ಫ್ಯಾಕ್ಟ್ರಿ ಮೇಲೆ ಅಷ್ಟೊಂದು ಅಭಿಮಾನ ಸ್ವಾಭಿಮಾನ ಇದೆ ಆದ್ರೆ ಬಂಧುಗಳೇ ಇವತ್ತು ಸರ್ಕಾರದಲ್ಲಿ ಬಂಟೆಯಾಗಿದೆ ಸರ್ಕಾರದಲ್ಲಿ ಇಬ್ರು ಮೂರು ಜನ ಚುನಾಯಿತ ಪ್ರತಿನಿಧಿಗಳು ಚಂದ್ರರಾಜ್ ಇರ್ಬೋದು ಬಾಬಾ ಸಾಹೇಬ್ ಇರ್ಬೋದು ಟ್ವಿಟರ್ ಹರೇಕರ್ ಇರ್ಬೋದು ನಾನು ಎಲ್ಲರನ್ನೂ ಕರ್ಕೊಂಡು ಹೋಗಿ ಮುಂಬರುವ ದಿನದಲ್ಲಿ ನಮ್ಮ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಗೆ ಸಾಫ್ಟ್ ಲೋನ್ ಆಗಿರಬಹುದು ಅದ್ರ ಐದು ಜನ ಹೆಣ್ಮಕ್ಳು ಆರನೇದ ಚಂದ್ರ ಶೆಟ್ಟಿಗಳು ಐದು ಜನರ ಮೇಲೆ ಆರನೇದ್ ವಿದ್ಯಾವಂತ ಇದ್ದಾನೆ ಇಂಜಿನಿಯರ್ ಪದವೀಧರ ಇದ್ದಾನೆ ಬಾಯ್ಲರ್ ಮೇಲೆ ಕಲ್ತಂತ ಪದವೀಧರ ಇದ್ದಾನೆ ಎಲ್ಲದಕ್ಕಿಂತ ಜಾಸ್ತಿ ಸಣ್ಣವ್ರನ್ನ ದೊಡ್ಡವ್ರನ್ನ ಬಡವ್ರನ್ನ ಶ್ರೀಮಂತರನ್ನ ರೈತರನ್ನ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಗುಣಗರ್ಮಿದೆ ಅವನು ಹೇಳ ಇವತ್ತು ನಾನೇನಾದ್ರೂ ಈ ಮಟ್ಟಕ್ಕೆ ಬೆಳೆದಿದ್ರೆ ನಮ್ಮ ಅಕ್ಕನ ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದದ ಜೊತೆ ಒಂದು ಅಕ್ಕನಾಗಿ ಹಿರಿಯ ಅಕ್ಕನಾಗಿ ನನ್ನ ಆಶೀರ್ವಾದವೂ ಇದೆ ಆದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ನಾನು ಕೂಡ ಬಯಸ್ತೇನೆ ಇದು ಉತ್ಪ್ರೇಕ್ಷೆ ಅಲ್ಲ ನನ್ನ ಹಿಂದೆ ಇರುವಂತಹ ಒಂದು ದೊಡ್ಡ ಅಗಾಧವಾದಂತ ಶಕ್ತಿ ಯಾರಾದ್ರೂ ಇದ್ದಾರೆ ಜನರ ಶಕ್ತಿಗಳಿಂದ ನಡೆಯುತ್ತಾರೆ ಧೈರ್ಯ ಧೈರ್ಯವಂತ ಇದ್ದಾನೆ ಬಹಳ ಧೈರ್ಯವಂತ ಇದ್ದಾನೆ ಬಹಳ ಬುದ್ಧಿವಂತ ಇದ್ದಾನೆ ಧರ್ಮದಿಂದ ನಡ್ಕೊಳ್ತೀವಿ ಇಲ್ಲಿಯವರೆಗೆ ಹುಚ್ಚಿನಾರು ಮಣಿತಾನ ಹಟ್ಟಿಗಳು ಮಣಿತಾನ ಒಂದಕ್ಕೇನು ಹೊಲ ಇದನ್ನು ಮಾಡಿದ್ರು ಗೊತ್ತಿಲ್ಲ ಏನೇ ಮಾಡಿದ್ರು ಕೂಡ ನಮ್ಮ ಅಪ್ಪನ ಬಗ್ಗೆ ತಾವೆಲ್ಲರೂ ಕೇಳ್ಬೋದು ಇರಾಪುರದಿಂದ ಅಮರಾಪುರದಿಂದ ಇಟಗಿಯಿಂದ ಗಾಂಧೀಗೋಳದಿಂದ ಎಂ ಕೆ ಮಕ್ಕಳಿ ಅಪ್ಪನ ಬಗ್ಗೆ ಎಲ್ಲರಿಗೂ ಗೊತ್ತೈತಿ ಏನೇ ಮಾಡಿದ್ರು ಕೂಡ ನಾಲ್ಕು ಜನರಿಗೆ ಉಪಕಾರ ಮಾಡುವಂತ ಕೈಯನ್ನ ನಮ್ಮ ಅಪ್ಪ ಆಗಲಿ ನಮ್ಮ ತಾಯಿ ಆಗಲಿ ನಮಗೆ ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಿದ್ದಾರೆ ನಾವು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ ಯಾಕಂತಂದ್ರೆ ನಾಳೆ ಒಂದೇ ದಿನ ತಮ್ಮ ಜವಾಬ್ದಾರಿ ಕೂಡ ತಮ್ಮ ತಮ್ಮ ಊರಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ರೈತರು ಇದ್ದಾರೆ ಶೇರ್ ಹೋಲ್ಡರ್ಸ್ ಇದ್ದಾರೆ ತಾವೆಲ್ಲರೂ ಕೂಡ ಬಂದು ಮತದಾನವನ್ನು ಮಾಡಿ ನಿಮ್ಮ ಶುಗರ್ ಫ್ಯಾಕ್ಟ್ರಿ ಇದು ಬೇರೆ ಯಾಕೋ ಅಲ್ಲ ಇದು ನಮ್ಮ ನಿಮ್ಮ ಶುಗರ್ ಫ್ಯಾಕ್ಟ್ರಿ ನಮ್ಗೆ ಎರಡಿದವ ಅಸ್ಕಿಯವರು ಕೂಡ ಜಗ ಕೊಡಿಸಿದ್ರು ಎಲ್ಲ ಜಗ ಕೊಡಿಸಿದ್ರು ಧಾರವಾಡ